ಹಿಡಿದಿದ್ದೀವಿ, ಅದೆಲ್ಲ ಸಕ್ಸಸ್ಫುಲ್ ಆಗಿದೆ. ಅದೇ ರೀತಿ ನಾವು ಇಲ್ಲಿ ಪಕ್ಷಾತೀತವಾಗಿ, ಏಕೆಂದರೆ ಯಾರೋ ಒಬ್ಬರು ಇಬ್ಬರು ಇಷ್ಟಿನ ತನಕ ನಾವು ಚುನಾವಣೆ ಗೆದ್ದ ದಿವಸ ನಮ್ಮ ಬಣ ಅದು ಬಣ ಅಂತಿದ್ವು. 12 ಜನ ನಿರ್ದೇಶಕರು ಒಟ್ಟಿಗೆ ಕೆಲಸ ಮಾಡ್ಕೊಂಡು ನಾವು ಮುಂದಿನ ದಿನಗಳು ಹೋಗ್ತೀವಿ. ಈ ಸಂಸ್ಥೆನ ಅತ್ಯುನ್ನತ ಮಟ್ಟಕ್ಕೆ ತರತಕ್ಕಂಥ ಜವಾಬ್ದಾರಿ ನಮಗಿದೆ. ಅದೇ ರೀತಿ ನಮಗೆ ಒಳ್ಳೆ ಸಿಬ್ಬಂದಿ ಇದೆ. ನಮಗೆ ನಮ್ಮ ಸೆಕ್ರೆಟರಿಗಳಿರ್ಬೋದು, ನಮ್ಮ ಹೆಣ್ಮಕ್ಳಾಗಿರ್ಬೋದು, ಎಲ್ಲರೂ ನಮ್ಮ ಸ್ಟಾಫ್ ಮಾತ್ರ ಸದೃಢವಾಗಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಎಲ್ಲಿ ಯಾವ ಸಂಸ್ಥೆಯಲ್ಲೂ ಇಂಥ ಸ್ಟಾಫ್ ಇಲ್ಲ. ಅವ್ರಿಗೂ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರಿಗೆ ಏನೇ ಇದು ರಕ್ಷಣೆ ಕೊಟ್ಕೊಂಡು ಕೆಲಸ ಮಾಡಿಸೋಂಥ ಶಕ್ತಿ ನಮಗೂ ಕೊಟ್ಟಿದ್ದಾನೆ. ಏಕೆಂದ್ರೆ ನಮಗೆ ಹೇಳ್ತೀನಲ್ಲ, ನಮ್ಗೆ ಯುವ ಪಡೆ ಇದೆ ಈ ಸತಿ. ಏಕೆಂದ್ರೆ ಯುವಕರು 4-5 ಜನ ಗೆದ್ದು ಬಂದಿರೋದು. ನಾವೆಲ್ಲರೂ ಈ ಹೊಸ ಕೋಆಪರೇಟಿವ್ಗೆ ಇವತ್ತು ನೀವು ಹೇಳ್ದಂಗೆ ಕೋಆಪರೇಟಿವ್ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಹದಗೆಟ್ಟಿದೆ. ನಾವೆಲ್ಲ ಮುಂದಿನ ದಿನಗಳು ನಾವು ಹೇಳ್ತೀವಿ, ಹದಗೆಟ್ಟಿರೋ ಸ್ಥಿತಿಲಿ ನಾವು ಎಲ್ಲ ಸ್ವಲ್ಪ ನಮ್ಮ ನಾಯಕರ ಮಾರ್ಗದರ್ಶನದಲ್ಲಿ ನಾವು ಹೋರಾಟಕ್ಕೆ ಇಳಿಯುವಂಥ ಸನ್ನಿವೇಶ ಬಂದಿದೆ. ಮುಂದಿನ ದಿನಗಳು ನಾವೆಲ್ಲ ಸರಿಪಡಿಸುವಂಥ ಸ್ಥಿತಿಗೆ ಮುಂದಿನ ದಿನಗಳು ಸಹಕಾರಿ ತತ್ವದಡಿ ನಾವು ಮುಂದಿನ ದಿನಗಳು ಕೋಆಪರೇಟಿವ್ನ ಸರಿ ಮಾಡ್ತೀವಿ. ಸಂಘ ಸೊಸೈಟಿಗಳನ್ನ ಸರಿ ಮಾಡೋ ಅಂತ ವ್ಯವಸ್ಥೆನ ಮಾಡ್ತೀವಿ. ಇಡೀ ತಾಲೂಕಲ್ಲಿ ಸರಿ ಮಾಡೋ ಅಂತ ವ್ಯವಸ್ಥೆ ಮಾಡ್ತೀವಿ.
ಈ ಬಾರಿ ಎಷ್ಟು ಹೊಸ ಮುಖಗಳು ಆಯ್ಕೆ ಆಗಿದ್ದಾವೆ?
ಈ ಬಾರಿ 6 ಜನ ಯುವಕರೇ.
ಅಲ್ಲ, ಹೊಸ ಮುಖ ಪ್ರಥಮವಾಗಿ.
ಮುಖ್ಯವಾಗಿ ಆರು ಜನ ಆಯ್ಕೆ ಆಗಿದ್ದಾರೆ, ಅದಕ್ಕಿದೆ. ಅದೇ ರೀತಿ ನಾವು ಚುನಾವಣೆ ಗೆದ್ದಿರೋದು ಪ್ರಾಮಾಣಿಕತೆಯಿಂದ. ನಾವು ಎರಡು ಮಾತಾಡಲೇಬೇಕಾಗತ್ತಿ. ನಮ್ಮ ನಾಯಕರು ಎಂದೂ ನಮಗೆ ಕೆಟ್ಟದ್ದನ್ನು ಕಲಿಸಿಲ್ಲ. ಯಾಕೆಂದ್ರೆ ನಮ್ಮ ಜನನೂ ಅಷ್ಟೇ, ನಾವು ಜನ ಹೆಂಗೆ ಹೇಳ್ತಾರೋ, ನಮ್ಮ ನಾಯಕರು ಹೆಂಗೆ ಹೇಳ್ತಾರೋ ಆ ಮಾರ್ಗದರ್ಶನ ಇದ್ದೀವಿ. ಈ ಏನು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಸರ್ಕಲಲ್ಲಿ ನಿಂತ್ಕೊಂಡು PLD bank ಚುನಾವಣೆ ಗೆದ್ದಿದ್ದ ದಿವಸ ಏನು ಭಾರಿ ಗೆಲುವನ್ನು ಸಾಧಿಸಿದೀವಿ ನಾವು ಅಂತ ಕಿರೀಟ ತೊಡ್ಕೊಳ್ಳೋ ಲೆವೆಲ್ಗೆ ನಮ್ಮ ನಾಯಕರ ವಿರುದ್ಧವಾಗಿ ಮಾತಾಡಿದ್ರು. ಅವರು ನೈತಿಕತೆ ಇದ್ರೆ 28-30 ಓಟು ತಗೊಂಡು ಗೆಲ್ಲೋ ಅಂತ ಸ್ಥಿತಿಯ ನಿರ್ಮಾಣ ಆಗೋದು ಬೇಡ. ನಾವು ಪ್ರಾಮಾಣಿಕವಾಗಿ ಎಲ್ಲ ಮತದಾರರಿಗೂ ಮತದಾನ ಹಕ್ಕನ್ನು ಕೊಟ್ಟು ಚುನಾವಣೆ ಮಾಡಿದ್ವಿ. ಯಾವ ನಮ್ಮ ನಾಯಕರಿದ್ರೆ ಮಾತಾಡೋಂಥ ಸ್ಥಿತಿ ಬಂದು ನಮಗೂ ಎಲ್ಲ ಶಕ್ತಿ ಇದೆ, ನಾವು ತಾಲೂಕು ಲೆವೆಲ್ ಮಾತಾಡೋ ಶಕ್ತಿ ಇದೆ. ನಾಳೆ ದಿವಸ ಯೋಚನೆ ಮಾಡಿ ನಮ್ಮ ನಾಯಕರ ವಿರುದ್ಧ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ಬೇಕಾಗುತ್ತೆ. ಹಂಗೇನಾರು ಜಾಸ್ತಿ ಏನಾದ್ರು ಮಾತಾಡೋ ಸ್ಥಿತಿ ಬಂದರೆ ನಮಗೂ ದೇವ್ರ ಶಕ್ತಿ ಕೊಟ್ಟಿದ್ದಾರೆ, ನಮ್ಮ ನಾಯಕರು ಬಲ ತುಂಬಿದ್ದಾರೆ, ನಮ್ಮ ದೀನ ದಲಿತರು ಬಡವರು ಬಗ್ಗರು ನಮ್ಮ ಹಿಂದಿದ್ದಾರೆ. ನಾವು ಯಾವತ್ತೂ ನಾವು ಏನು ಹಿಂಸರಿ ಅಂತ ಮಾತೇ ಇಲ್ಲ. ಪ್ರಾಮಾಣಿಕವಾಗಿ ಚುನಾವಣೆ ಮಾಡಿ ಸಹಕಾರಿ ಸಂಘಗಳು ಎಲ್ಲೋ 20 ಓಟು 30 ಓಟು ಬರ್ಕೊಂಡು ನಾವು ಎಲ್ಲ ಡೈರೆಕ್ಟರು ಒಂದಾಯಿದ್ರೆ ಎಲ್ಲರೂ 300-400 ಓಟಿಗೆ ಬರ್ಕೋಬೋದಾಯಿತು. ನಾವು ಪ್ರಾಮಾಣಿಕ ಚುನಾವಣೆ ಮಾಡಿ ಆ ತೃಪ್ತಿ ಇದೆ, ಆತ್ಮತೃಪ್ತಿ ಇದೆ. ನಮ್ಮನ್ನು ಜನ ಸಂತೃಪ್ತವಾಗಿ ಆಯ್ಕೆ ಮಾಡಿದ್ದಾರೆ. ಯಾಕೆಂದರೆ ಜನಕ್ಕೆ ಗೊತ್ತು ಯಾರ ಯೋಗ್ಯತೆ ಏನು, ಯಾರ್ಯಾರು ಏನು ಕೆಲಸ ಮಾಡಿದ್ದಾರೆ ಅಂತ. ನಾವು 5 ವರ್ಷ ಪ್ರಾಮಾಣಿಕವಾಗಿ ಕೆಲಸ ಮಾಡೋದಕ್ಕೆ ಸಂಸ್ಥೆ ನಮ್ಮ ನಿರ್ದೇಶಕರು ಜೊತೆ ಕೂಡ್ಕೊಂಡು ಈ ಸಂಸ್ಥೆ ಈ ಉತ್ತಮ ಮಟ್ಟಕ್ಕೆ ಬಂದಿದೆ. ಅದೇ ರೀತಿ ನಾನು ಈ ಅಧ್ಯಕ್ಷರು ಅವರು ನಾವು ಅವ್ರಿಗೆ ಏನೇ ಕೇಳಿದ್ರು ಅವ್ರ ಮಾರ್ಗದರ್ಶನಕ್ಕೆ ನಾವು ಕೆಲಸ ಮಾಡಿಸ್ತೀವಿ. ಅವರು ನಮಗೇನು ನಮ್ಮ ಅಧ್ಯಕ್ಷ ಇರ್ಬೋದು, ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲರೂ ನಮ್ಮ ಸಹಕಾರ ಯಾವಾಗ ಕೇಳಿದ್ರು ನಾವು ಇಲ್ಲ ಅನ್ನಲ್ಲ. ಅದೇ ರೀತಿ ನಮ್ಮ ಸಂಸ್ಥೆಯನ್ನು ಬೆಳೆಸೋಂಥ ವ್ಯವಸ್ಥೆನ ಮಾಡ್ತೀವಿ.
ಸಹಕಾರ ಕ್ಷೇತ್ರ ಅಂದರೆ ಸರ್ವಿಸ್ ಮಾಡೋ ಸೆಕ್ಟರು.
ಎಲ್ಲೋ ಒಂದು ಕಡೆ ಸಹಕಾರ ಕ್ಷೇತ್ರ ಕೂಡ ಇವತ್ತು ಚುನಾವಣೆ ಜಿದ್ದಾಜಿದ್ದಿ ಕಂಡು ಬರ್ತಾ ಇದೆ. ಕುಪ್ಪೂರು ಸೊಸೈಟಿನ ನಾವೆಲ್ಲ ಗಮನಿಸ್ತಿರೋ ಮಟ್ಟಿಗೆ ಯಾವತ್ತೂ ಈ ಮಟ್ಟಿಗೆ ಚುನಾವಣೆ ರಂಗೇರಲಿಲ್ಲ. ಎರಡು ಬಣಗಳಾಗಿ ಬಹುತೇಕ ಕಳೆದ 6 ತಿಂಗಳಿಗೆ ಮುಂಚೆ ಅವಿರೋಧ ಆಯ್ಕೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಈ ಸತಿ ಚುನಾವಣೆ ಜಿದ್ದಾಜಿದ್ದಿಯಿಂದ ಕೂಡಿದೆ ಅಂತೇಳಿ ಬಹುತೇಕ ಜನ ಅಭಿಪ್ರಾಯ ಆಗಿದೆ. ಸಹಕಾರ ಕ್ಷೇತ್ರ ಎಲ್ಲೋ ಒಂದು ಕಡೆ ಕಲುಷಿತ ಆಗ್ತಾ ಇದೆಯಾ, ಇಲ್ಲ ಅದನ್ನೆಲ್ಲ ತಹಬಂದಿಗೆ ತೊಗೊಂಬಂದು ನೀವು ಆಡಳಿತ ನಡೆಸ್ತೀರಾ? ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇಲ್ಲ, ಆ ಥರ ಏನು ನಡೆಯಲ್ಲ. ನಮ್ದೊಂದು ಒಕ್ಕೂಟಿದೆ ಜೆ.ಸಿ. ಮಾಧುಸ್ವಾಮಿಗಳದ್ದು. ಆ ಬಣ ಎಂದೂ ಇದು ಮಾಡಲ್ಲ. ಎಂದಿದ್ರು ಏನೇ ಮಾನಸಿಕ ಬೇಜಾರಾಗಿ ಇಬ್ಬರಾಳು ಹೋಗಿರ್ಬೋದು. ಮುಂದೆ ನಾವೆಲ್ಲ ಒಗ್ಗೂಟ್ಕೊಂಡು ತಿರ್ಗಾ ಸಂಘಟನೆ ಮಾಡ್ತೀವಿ. ಆ ಥರ ಏನು ಇದಾಗ್ಬಿಡಲ್ಲ.
ಮತ್ತು FD ಎಲ್ಲ ಎಷ್ಟು ಇಂಟ್ರೆಸ್ಟ್ ಕೊಡ್ತಾ ಇದ್ದೀರಾ ಷೇರ್ದಾರರಿಗೆಲ್ಲ?
ಎಲ್ಲ ಆಮೇಲೆ
ಹೌದಾ? ಚುನಾವಣೆ ಪೂರ್ವದಲ್ಲೇ ಯುವರಾಜ್ ಅವರು ಅಧ್ಯಕ್ಷರು ಆಗಬೇಕು ಅಂತೇಳಿ ನೀವು ತೀರ್ಮಾನ ಆಗಿತ್ತಾ? ಚುನಾವಣೆ ಪೂರ್ವದಲ್ಲಿ ನಿಮ್ಮ ಬಣ ಅಂತೇಳಿ ಎಲ್ಲ ಕಡೆ ಪ್ರಚಲಿತವಾಗಿತ್ತು. ಇದು ನಿಮ್ಮ ತ್ಯಾಗನ ಇಲ್ಲ ನಾಯಕರ ಮಾರ್ಗದರ್ಶನ?
ತ್ಯಾಗ ಮಾರ್ಗದರ್ಶನ ಅಂತ ಏನಿಲ್ಲ, ನಮ್ದು ಸಹಕಾರ ಅಂದ್ರೆ ಅದೇ ತ್ಯಾಗ ಏನಿದೆ, ಮನಸ್ತಾಪ ಏನಿಲ್ಲ. ನಾವೇನು 10 ಜನ ಗೆದ್ದಿದ್ವೋ ನಮ್ಮ 10 ಜನದಲ್ಲಿ ಯಾರೋ ಒಬ್ರು ಆಗ್ಬೇಕು ಅಂತ ಇತ್ತು, ನಾವೆಲ್ಲರೂ 10 ಜನ ಸೇರಿ ಆಯ್ಕೆ ಮಾಡಿದ್ವಿ.
ಅಲ್ಲ, ಈಗ ಚುನಾವಣೆ ಪೂರ್ವದಲ್ಲಿ ಉಮೇಶ್ ಬಣ ಅಂತೇಳಿ ಪ್ರಚಲಿತವಾಗಿತ್ತು. ಯಾವಾಗಲೂ ಯಾವ ಬಣದ ನಾಯಕ ಇರ್ತಾನೋ ಅವನೇ ಅಧ್ಯಕ್ಷ ಆಗೋದು ಸಹಜ.
ಅಲ್ಲ, ನಾವು ಏನು ಉಮೇಶ್ ಬಣ ಅಂತ ಎಲ್ಲೂ ಬಿಂಬಿಸಿಲ್ಲ, ಮಾಧುಸ್ವಾಮಿ ಬಣ ಅಂತ ನಾವು ಬಿಂಬಿಸ್ಕೊಂಡಿದೀವಿ.
ಹ್ಞೂ ಅಲ್ಲ ಅಲ್ಲ
ಉಮೇಶ್ ಬಣ ಅಂತ ಏನಿಲ್ಲ, ನಾವೆಲ್ಲ ಮಾಧುಸ್ವಾಮಿ ಕಾರ್ಯಕರ್ತರು, ಮಾಧುಸ್ವಾಮಿ ಬಣ ಅಂತ ಇತ್ತು. ನಮ್ಮ ನಾಯಕರ ಮಾರ್ಗದರ್ಶನದಲ್ಲಿ ನಮ್ಮ ಕಾರ್ಯಕರ್ತರು ಇದ್ದಾರೆ, ನಮ್ಮ ಕಾರ್ಯಕರ್ತರೆಲ್ಲ ಮಾತಾಡಿ ನಾವು ನಮ್ಮ ನಿರ್ದೇಶಕರ ಹತ್ರ ಯಾವುದೂ ನಿರ್ಧಾರ ಆಗಿಲ್ಲ.
ಅಲ್ಲ, ಪೂರ್ವದಲ್ಲೇ ನಿರ್ಧಾರ ಆಗಿತ್ತಾ ಅಧ್ಯಕ್ಷ ಇವರೇ ಆಗಬೇಕು?
ನಮ್ಗೀಗ ಈ ನಾವು ಒಂದು ಅವರಲ್ಲಿ ತೀರ್ಮಾನ ನಮ್ಮ ಕಾರ್ಯಕರ್ತರ ಹತ್ರ ಮಾತಾಡೋದು, ನಮ್ಮ ನಾಯಕರ ಹತ್ರ ಮಾತಾಡೋದು, ನಮ್ಮ ನಿರ್ದೇಶಕರ ಹತ್ರ ಮಾತಾಡೋದು ಎಲ್ಲ ಮಾತಾಡಿದಾಗ ಯುವರಾಜಣ್ಣ ಅದು ಸೂಕ್ತ ಅನ್ನೋ ಮನೋಭಾವ ಬಂದಾಗ ನಾವೆಲ್ಲ ಸೇರೇ ತೀರ್ಮಾನ ತಗೊಂಡಿದ್ದೀವಿ.
ನಾಯಕರ ಮಾರ್ಗದರ್ಶನದಲ್ಲಿ ಆಯ್ಕೆ. ಹ್ಞೂ ಹ್ಞೂ
ಅದ್ರ ಏನು ಮನಸ್ತಾಪ ಇಲ್ಲ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ನಮ್ಮಲ್ಲಿ ನಮ್ಮ ಗುಂಪಲ್ಲಿ ಏನಂತ ಮನಸ್ತಾಪ ಇಲ್ಲ. ಯಾರಾದರೂ ಯುವರಾಜಣ್ಣ ಆದರೂ ನಾನಾದಂಗೆ, ಅವರಾದರೂ ಅವರಾದಂಗೆ, ಯಾರು ಏನಿಲ್ಲ.
ಅಲ್ಲ ಅಲ್ಲ,
ನಾವು ಅಧ್ಯಕ್ಷ ಆದಿ ಜೋಡೆತ್ತು ಅಂದ್ರು ನಮ್ಮನ್ನು, ಇಬ್ರು ಜೋಡೆತ್ತಾದ್ರು ಅಂತ ಅದೇ ನಾವು ಅಭ್ಯಂತರ ಇಲ್ಲ, ಎಲ್ಲರೂ ಒಪ್ಪೆ ಮಾಡಿರೋದು ಅದನ್ನ.
ನಿಮ್ಮ ಮಾರ್ಗದರ್ಶನದಲ್ಲಿ ಅವರು ಸಹಕಾರ, ನಿಮ್ಮ ಸಹಕಾರ ತಗೊಂಡು
ನಮ್ಮ ಸಹಕಾರ ತಗೊಂಡು ಅವರು ಕೆಲಸ ಮಾಡಲಿ, ನಮ್ಮ ಅನುಭವ ನಮ್ದು ಏನಾದ್ರು ನಮ್ಮ ಅನುಭವ ಹಂಚ್ಕೊಳೋದು ಬಳಸ್ಕೋಬೋದು, ಅದ್ರಾಗ ಏನು ಅಭ್ಯಂತರ ಇಲ್ಲ.
ನಿಮ್ಮ ಅನುಭವ ಬಳಸ್ಕೋಬೋದು.
ಎಲ್ಲ ಸಹಕಾರಿಗಳು ಯುವಕರದ್ರಲ್ಲಿ ಅವರು ನಮ್ಮ ನೆರವು ಮಾರ್ಗದರ್ಶನ ಕೇಳಿದ್ರೆ ಹೇಳೋಂಥ ಸ್ಥಿತಿ ನಿರ್ಮಾಣ ಆಗುತ್ತೆ.
ಸರಿ, ಅಷ್ಟೇನಾ?
ಕೇಳ್ರಿ, ಏನಾರು ಕೇಳಂಗಿಲ್ಲ ತಾಲೂಕಲ್ಲಿ ಕೇಳಿ ಹೇಳ್ತೀವಿ.
ಸಾಕು.